ಆಕ್ಚುಲಿ ಐ ಐ ಥಾಟ್ ಅಂದ್ರೆ ಅವ್ರನ್ನ ಪ್ರಕೃತಿಯಾಗಿ ರೆಪ್ರೆಸೆಂಟ್ ಮಾಡ್ತಾ ಇದ್ರಿ ಅಂತ ಬಿಕಾಸ್ ನಿಮ್ಮ ಇದು ಇದ್ರೊಳಗಿತ್ತು ಆ ತರ ಪ್ರಕೃತಿ ರೆಪ್ರೆಸೆಂಟ್ ಮಾಡ್ತಾ ಇದ್ರಿ ಅಂತ ಅನ್ಕೊಂಡಿದ್ದೆ ಅವ್ಳನ್ನ ನೀವು ಬಿಟ್ ಅದ್ಬಿಟ್ಟು ನನ್ನ ನನ್ನ ಅನಿಸಿಕೆ ಎಷ್ಟೊಂದು ಅಲ್ಲಿ ಇವಾಗ ನನ್ಗೊಂದು ಗೊತ್ತಾಗ್ಬೇಕಾಗಿದ್ದು ಯು ಐಲಿ ಎಷ್ಟು ಡಿ ಕೋಡ್ ಮಾಡಿದರೆ ಆ ವಿ ಸಕ್ಸಸ್ಫುಲ್ ಆಸ್ ದಡ್ರು ಆ ವಿ ಸಕ್ಸಸ್ಫುಲ್ ಇನ್ ಡಿ ಕೋಡಿಂಗ್ ಯು ಐ ಮೀಡಿಯಾದವರು ಅದನ್ನ ನಾನು ಕೇಳಿದ್ರೆ ಹೆಂಗೆ ಅದನ್ನ ಅಲ್ವಾ ನಾವು ದಡ್ರಾಗಿ ನೋಡಿದ್ಬೇಕಾಗಿತ್ತಲ್ವಾ ಅದನ್ನ ಸಿ ಕೇಳಿ ಒಂದೇ ಒಂದು ನಿಮಿಷ ನಾನು ಅದಕ್ಕೆ ಮತ್ತೆ ಅದನ್ನ ಟ್ವೀಟ್ ಮಾಡಿದ್ದೆ ಬುದ್ಧಿವಂತರಾದ್ರೆ ಎದ್ದೋಗಿ ದಡ್ರಾದ್ರೆ ಕೂತಿರಿ ಅಂದ್ರೆ ನೆಕ್ಸ್ಟ್ ಒಂದು ಟೈಟ್ಲ್ ಬರುತ್ತೆ ಅದ್ರ ಬಗ್ಗೆ ಯಾರು ಮಾತಾಡ್ಲಿಲ್ಲ ನಿಜವಾದ ಬುದ್ಧಿವಂತರು ದಡ್ರ ಥರ ಇರ್ತಾರೆ ದಡ್ರ ಬುದ್ಧಿವಂತರ ಎಗರಾಡ್ತಿರ್ತಾರೆ ಅಂತ ಓಕೆ ಬುದ್ಧಿವಂತರಾಗಿ ನಾವು ಎಷ್ಟು ಡಿಕೋಡ್ ಮಾಡಿದೀವಿ ನಿಮಗೇ ಗೊತ್ತು ನೀವೆಲ್ಲ ಬರೆದಿರೋ ಅಂದರೆ ಆ ಬಿ ಸಕ್ಸಸ್ಫುಲ್ ರೇಟಿಂಗ್ ಇರಬೇಕಲ್ಲ ವಿ ರೇಟ್ ದ ಮೂವಿ ಇಲ್ಲ ಇಲ್ಲ ಹಂಡ್ರೆಡ್ ಪರ್ಸೆಂಟು ಆಲ್ಮೋಸ್ಟ್ ನೀವು ಸಿನಿಮಾನ ಡಿಕೋಡ್ ಮಾಡ್ಬಿಡಿದಿರಿ ಎಲ್ಲ ಅದು ಆಮೇಲೆ ಏನು ಹೇಳಿ ಅದು ನಿಮ್ಮ ನಿಮ್ಮ ಇಂಟೆಲಿಜೆನ್ಸ್ ಮೇಲೆ ಹೋಗುತ್ತೆ ನೀವು ಥರ್ಡ್ ಲೇಯರ್ಗೂ ಹೋಗ್ಬೋದು ಫೋರ್ತ್ ಲೇಯರ್ಗೂ ಹೋಗ್ಬೋದು ಯು ಫಾರ್ ಎಕ್ಸಾಂಪಲ್ ಒಂದು ಬ್ರೈನಲ್ಲಿ ಒಂದು ಏನೋ ಆಗ್ತಾ ಇದೆ ಗಲಾಟೆ ಅಂದ್ರೆ ಜನ ಎಲ್ಲ ಅವ್ನು ಸೈಲೆಂಟ್ ಆಗ್ತಾನೆ ಕಾಮ್ ಡೌನ್ ಕೂಲ್ ಅನ್ಕೊಂಡು ಹೋಗ್ತಾನೆ ಅಂದ್ರೆ ಅದರಲ್ಲಿ ಒಂದು ಮೀನಿಂಗ್ ಇದೆ ನೀನ್ ಸುತ್ತಮುತ್ತ ಮಾತು ಕೇಳಿದ್ರೆ ನಿಮ್ಗೆ ಕಾನ್ಸನ್ಟ್ರೇಷನ್ ಸಿಗಲ್ಲ ಅಂತ ಆ ತರದ್ದೊಂದು ಅನ್ಕೊಬೋದು ಈ ತರದ್ ಬಿಡಿ ಬಟ್ ಒಂದ್ ಇದೆ ಒಂದು ಶಾರ್ಟ್ ಇಟ್ ಇಸ್ ವೆರಿ ವೆರಿ ಡಿಫಿಕಲ್ಟ್ ಟು ಡಿ ಕೋಡ್ ಅದು ದಟ್ ಈಸ್ ದ ಲಾಸ್ಟ್ ಶಾರ್ಟ್ ಲಾಸ್ಟ್ ಶಾರ್ಟ್ ಆಫ್ ದಿ ಮೂವಿ ಇದೆಯಲ್ಲ ಅದು ತುಂಬಾ ಡಿಫಿಕಲ್ಟ್ ಲಕ್ಷದಲ್ಲಿ ಯಾರೋ ಒಬ್ರು ಡಿಕೋಡ್ ಮಾಡಬಹುದು ಅಷ್ಟೇ ಅದನ್ನ ನನಗೆ ಎಲ್ಲೂ ಕಾಣಿಸ್ಲಿಲ್ಲ ಅಷ್ಟೇ ಯಾರೋ ಒಬ್ರು ಯಾರೋ ಮಾತಾಡಿದ್ರು ಕ್ರಿಟಿಕ್ ಫ್ರಮ್ ಔಟ್ಸೈಡ್ ಹಿಂದಿ ಲ್ಯಾಂಗ್ವೇಜ್ ಅವರು ಅಬೌಟ್ ಯು ಐ ಅಂತ killing ಯು ನೋ ಬೈ ರಿಲೀಸಿಂಗ್ ಮೂವೀಸ್ ಇನ್ ಅದರ್ ಲ್ಯಾಂಗ್ವೇಜಸ್ ಮಾಡಿದ್ದಾರೆ ಗೊತ್ತಾ ನಿಮಗೆ ಹಿಂದಿಲಿ ಬಟ್ ಒಂದೇ ಒಬ್ರು ಹೇಳಿದ್ರು ಒಂದ್ ಹೆಡ್ ಟು ಡಿ ಕೋಡ್ ಇನ್ ಯು ಐ ಅಂತ ಟು ಯು ಸಿಂಗ್ ತರ ಇದೆ ಸಿನಿಮಾ ನಿಮ್ಗೆ ಹಂಗೆ ನೋಡ್ತಾ ಹೋದ್ರು ಕೂಡ ಗೊತ್ತಾಗುತ್ತೆ If you want to decode, if you want to further investigate, that's Okay, okay. No, but uh, I'm, I'm asking, to the person who says there's nothing to decode, Yeah, it is understood, nothing to decode. Yes, it is for him, it is nothing to decode. And always, and also, like, uh, there were mixed reviews, uh, then from what Kannada language people, the critics had, it was different in uh, other languages. ಸಮಥಿಂಗ್ ಡಿಫ್ರೆಂಟ್ ಫ್ರಮ್ ಇದು ಇದು ಏನು ಗೊತ್ತಮ್ಮ ಈ ಸಿನಿಮಾನೇ ಇದೆ ಇದು ಈ ಸಿನಿಮಾನೇ ನಿಮಗೆ ಒಂದೇ ಒಂದು ಯುನಾನಿಮಸ್ ಒಪಿನಿಯನ್ ಬರೋ ಸಿನಿಮಾ ಅಲ್ಲ ಇದು ಲಾಟ್ ಆಫ್ ಡಿಸ್ಕಷನ್ ಡಿಸ್ಕಶನ್ ಲಾಟ್ ಆಫ್ ಏನ್ ಹೇಳಿ ಏನಿದು ಕರೆಕ್ಟ್ ತಪ್ಪಾ ನಾನು ಹೇಳ್ತಾ ಇದಾರೆ ಅವರು ಅಥವಾ ಬೇರೆ ಹೇಳ್ತಿಯಾರ ಪಕ್ಕದಲ್ಲಿ ಸರಿನಾ ತಪ್ಪಾ ದೇರ್ ಆರ್ ಸೋ ಥಿಂಗ್ಸ್ ಅದೆಲ್ಲ ನೀವೇ ಬರೆದು ಬಿಟ್ಟಿದ್ದೀರಾ ನಾನು ಇನ್ನೇನು ಹೇಳೋದು ಅದರಲ್ಲಿ ಫಾರ್ ಯು ಐ ಅರ್ಥ ಆಗ್ತೀರಾ ನಿಮ್ಮ ಕ್ವಶನ್ ಏನು ಫಸ್ಟ್ ವರ್ಡ್ ಹೇಳಿದ್ ನೀವು ಏನು ಗೊತ್ತಾ ನಾನು ಜಸ್ಟ್ ಡಿಕೋಡಿಂಗ್ ಆನ್ ಮೈ ವೇ ಟು ದ ಪ್ರೆಸ್ ಮೀಟ್ ಐದು ನಿಮಿಷ ಲೈಕ್ ಯು ಹ್ಯಾವ್ ಗಿವನ್ ನೋ ಸತ್ಯ ಅಂಡ್ ಕಲ್ಕಿ ಬಗ್ಗೆ ಐದು ನಿಮಿಷ ಗ್ಯಾಪ್ ಅಲ್ಲಿ ಇದು ಐದು ದಿವಸ ಗ್ಯಾಪ್ ಅಲ್ಲಿ ಯು ಐ ಮತ್ತೆ ಮ್ಯಾಕ್ಸ್ ರಿಲೀಸ್ ಆಯಿತು ವಿತ್ ಮ್ಯಾಕ್ಸ್ ಕಮಿಂಗ್ ಇನ್ ಥಿಯೇಟರ್ಸ್ ಆಸ್ ಇಟ್ ಕಮ್ ಕಲೆಕ್ಷನ್ಸ್ ಕಮ್ ಡೌನ್ ಫಾರ್ ಯು ಐ ಅಂತ ನಮಗೆ ಗೊತ್ತೇ ಇಲ್ಲ ನಮ್ಗೆ ಯಾವ ಪಿಕ್ಚರ್ ಪಕ್ಕದಲ್ಲಿ ರಿಲೀಸ್ ಆಗಿದೆ ಇದಾಗಿದೆ ಗೊತ್ತಿಲ್ಲ ನಾವು ಹಿಂಗೆ ಅನ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ ಮಾರ್ಕೆಟ್ ಇಲ್ಲಿ ನಾವು ಇಟ್ಕೊಂಡ್ರೆ ಅಲ್ಲಿ ಪಕ್ಕದಲ್ಲಿ ತಮಿಳು ಫಿಲಮ್ಗಳು ಬರ್ತಾ ಇರುತ್ತೆ ಅದು ನಮಗೂ ಅದಕ್ಕೆ ಸಂಬಂಧನೇ ಇಲ್ಲ ನಮ್ಮ ಸಿನಿಮಾ ನಮ್ದು ನಾವು ಅದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಷ್ಟೇ ಸರ್